ಎಲ್ಲರಿಗೆ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಏಕೆಂದರೆ ನಮ್ಮ ದೇಶ ಕಾಯುವ ಯೋಧರಿರುವವರೆಗೂ, ನಮಗೆ ಅನ್ನ ನೀಡುವ ರೈತರಿರುವವರೆಗೂ, ಮಳೆ ಬೆಳೆ ಆಯುಷ್ಯ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡುವ ಶಿವ ಇರುವವರೆಗೂ, ಸಿದ್ದೇಶ್ವರಪ್ಪಾಜಿಯವರು ಹರಂಗೆ ನಾವು ಮಸ್ತ್ ಇರ್ತೀವಿ ಅಂತ ಹೇಳ್ತಾ ರೇಖಾ ಎಸ್ ಮ್ಯೂಸಿಕ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತೊಂದು ಅದ್ಭುತವಾದ ತತ್ವಪದ ಹಾಡ್ತಾ ಇದ್ದೀನಿ. ಶಿವರುದ್ರ ಗವಾಯಿಗಳವರು ಅದ್ಭುತವಾದ ಸಾಹಿತ್ಯನ ಬರೆದಿದ್ದಾರೆ. ಭಾಳ ಚೆನ್ನಾಗಿತ್ತು ಹಾಡ, ನನಗೆ ಭಾಳ ಇಷ್ಟ ಆಯಿತು. ಇದನ್ನು ಹಾಡ್ತಾ ಇದ್ದೀನಿ, ಎಲ್ಲರೂ ಕೇಳ್ರಿ, ಎಲ್ಲರೂ ಕಲೀರಿ. ಈ ಹಾಡಿನ ಸಾಹಿತ್ಯನ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ, ಎಲ್ಲರೂ ನೀಟಾಗಿ ಬರ್ಕೊಂಡು ಕಲೀರಿ. ಭಾಳ ಈಜಿ ಐತಿ ಇದು ಹಾಡಕ್ಕೆ. ಇನ್ನೂ ಯಾರು ರೇಖಾ ಎಸ್ ಮ್ಯೂಸಿಕ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮ್ಮ ಮನೆ ಮಗಳಂತೇಳಿ ನನ್ನ ಸಪೋರ್ಟ್ ಮಾಡಿರಿ. ಈ ಹಾಡ ಕೇಳಿ ಕಮೆಂಟ್ ಮಾಡಿ.
ಶಿವ ಕೊಟ್ಟ ಕಾಲಕ್ಕ ಉಂಡು ಹುಟ್ಟಿರಬೇಕ, ಹಸಿದು ಬಂದವರ ಕರಿಬೇಕ. ಶಿವ ಕೊಟ್ಟ ಕಾಲಕ್ಕ ಉಂಡು ಹುಟ್ಟಿರಬೇಕ, ಹಸಿದು ಬಂದವರ ಕರಿಬೇಕ. ಹಸಿದು ಬಂದವರ ಕರಿಬೇಕ ನನ್ನ ತಾಯಿ, ಖುಷಿಯಿಂದ ನೀಡಿ ಉಣಬೇಕ, ಖುಷಿಯಿಂದ ನೀಡಿ ಉಣಬೇಕ. ಶಿವ ಕೊಟ್ಟ ಕಾಲಕ್ಕ ಉಂಡು ಹುಟ್ಟಿರಬೇಕ. ಬಂಗಾರ ಇಟಗೊಂಡು ಬಡಿವಾರ ನಿನಗ್ಯಾಕ, ಬಡವರ ಒಡಲೋಳು ಬೆರಿಬೇಕ. ಬಂಗಾರ ಇಟಗೊಂಡು ಬಡಿವಾರ ನಿನಗ್ಯಾಕ, ಬಡವರ ಒಡಲೋಳು ಬೆರಿಬೇಕ. ಬಡವರ ಒಡಲೋಳು ಬೆರಿಬೇಕ ನನ್ನ ತಂಗಿ, ಬಂಗಾರದ ಗುಣ ನಿನಗ ಬರಬೇಕ, ಬಂಗಾರದ ಗುಣ ನಿನಗ ಬರಬೇಕ. ಶಿವ ಕೊಟ್ಟ ಕಾಲಕ್ಕ ಉಂಡು ಹುಟ್ಟಿರಬೇಕ, ಹಸಿದು ಬಂದವರ ಕರಿಬೇಕ. ಹಸಿದು ಬಂದವರ ಕರಿಬೇಕ ನನ್ನ ತಾಯಿ, ಖುಷಿಯಿಂದ ನೀಡಿ ಉಣಬೇಕ, ಖುಷಿಯಿಂದ ನೀಡಿ ಉಣಬೇಕ. ನಾಮ ಸೀಮೆಗಾಗಿ ಪಾಪ ಕರ್ಮಗಳಾಕೋ, ಧರ್ಮದ ದಾರಿಲಿ ನಡಿಬೇಕು. ನಾಮ ಸೀಮೆಗಾಗಿ ಪಾಪ ಕರ್ಮಗಳಾಕೋ, ಧರ್ಮದ ದಾರಿಲಿ ನಡಿಬೇಕು. ಧರ್ಮದ ದಾರಿಲಿ ನಡಿಬೇಕು ನನ್ನ ಅಣ್ಣ, ಧರ್ಮಕ್ಕೆ ದಾನ ಕೊಡಬೇಕು, ಧರ್ಮಕ್ಕೆ ದಾನ ಕೊಡಬೇಕು. ಶಿವ ಕೊಟ್ಟ ಕಾಲಕ್ಕ ಉಂಡು ಹುಟ್ಟಿರಬೇಕ.
ಹಸಿದು ಬಂದವರ ಕರಿಬೇಕ, ಹಸಿದು ಬಂದವರ ಕರಿಬೇಕ, ನನ್ನ ತಾಯಿ ಖುಷಿಯಿಂದ ನೀಡಿ ಉಣಬೇಕ, ಖುಷಿಯಿಂದ ನೀಡಿ ಉಣಬೇಕ. ಜಿಪುಣತನದಲ್ಲಿ ನಿನ್ನ ಬದುಕು ಪಯಣವು ಬ್ಯಾಡೋ, ಕೂಡಿಟ್ಟು ಕೂಡಿಟ್ಟು ಕೆಡಬ್ಯಾಡೋ. ಜಿಪುಣತನದಲ್ಲಿ ನಿನ್ನ ಬದುಕು ಪಯಣವು ಬ್ಯಾಡೋ, ಕೂಡಿಟ್ಟು ಕೂಡಿಟ್ಟು ಕೆಡಬ್ಯಾಡೋ, ಕೂಡಿಟ್ಟು ಕೂಡಿಟ್ಟು ಕೆಡಬ್ಯಾಡ, ಒಂದು ದಿನ ಪಟ್ಟಂತ ಹೋಗುವುದು ಮರಿಬ್ಯಾಡೋ, ಪಟ್ಟಂತ ಹೋಗುವುದು ಮರಿಬ್ಯಾಡೋ. ಶಿವ ಕೊಟ್ಟ ಕಾಲಕ್ಕ ಉಂಡು ಹುಟ್ಟಿರಬೇಕ, ಹಸಿದು ಬಂದವರ ಕರಿಬೇಕ, ಹಸಿದು ಬಂದವರ ಕರಿಬೇಕ, ನನ್ನ ತಾಯಿ ಖುಷಿಯಿಂದ ನೀಡಿ ಉಣಬೇಕ, ಖುಷಿಯಿಂದ ನೀಡಿ ಉಣಬೇಕ. ಕೊಟ್ಟು ಕುದಿಯಲು ಬ್ಯಾಡ, ಇಟ್ಟು ಹಂಗಿಸಬ್ಯಾಡ, ಎಷ್ಟುಂಡರೆಂದು ಎನಬ್ಯಾಡ. ಕೊಟ್ಟು ಕುದಿಯಲು ಬ್ಯಾಡ, ಇಟ್ಟು ಹಂಗಿಸಬ್ಯಾಡ, ಎಷ್ಟುಂಡರೆಂದು ಎನಬ್ಯಾಡ, ಎಷ್ಟುಂಡರೆಂದು ಎನಬ್ಯಾಡ. ಇವು ಮೂರು ಮುಟ್ಯಾವು ಶಿವನ ಸದರಿಗೆ, ಮುಟ್ಯಾವು ಶಿವನ ಸದರಿಗೆ. ಶಿವ ಕೊಟ್ಟ ಕಾಲಕ್ಕ ಉಂಡು ಹುಟ್ಟಿರಬೇಕ, ಹಸಿದು ಬಂದವರ ಕರಿಬೇಕ, ಹಸಿದು ಬಂದವರ ಕರಿಬೇಕ, ನನ್ನ ತಾಯಿ ಖುಷಿಯಿಂದ ನೀಡಿ ಉಣಬೇಕ, ಖುಷಿಯಿಂದ ನೀಡಿ ಉಣಬೇಕ. ಸದ್ದು ಸಪ್ಪಳವಿಲ್ಲದೆ ಕದ್ದು ಗಳಿಕೆಯ ಮಾಡಿ ಬಿದ್ದು ನರಕದಿ ನೀ ಸೇರಲು ಬ್ಯಾಡೋ. ಸದ್ದು ಸಪ್ಪಳವಿಲ್ಲದೆ ಕದ್ದು ಗಳಿಕೆಯ ಮಾಡಿ ಬಿದ್ದು ನರಕದಿ ನೀ ಸೇರಲು ಬ್ಯಾಡೋ, ಬಿದ್ದು ನರಕದಿ ನೀ ಸೇರಲು ಬ್ಯಾಡ. ಶಿವರುದ್ರ ಶಿವ ಸಾಕ್ಷಿ ಹೇಳಿದ್ದು ಬ್ಯಾಡೋ, ಶಿವ ಸಾಕ್ಷಿ ಹೇಳಿದ್ದು ಮರಿಬ್ಯಾಡೋ. ಶಿವ ಕೊಟ್ಟ ಕಾಲಕ್ಕ ಉಂಡು ಹುಟ್ಟಿರಬೇಕ, ಶಿವ ಕೊಟ್ಟ ಕಾಲಕ್ಕ ಉಂಡು ಹುಟ್ಟಿರಬೇಕ, ಹಸಿದು ಬಂದವರ ಕರಿಬೇಕ, ಹಸಿದು ಬಂದವರ ಕರಿಬೇಕ, ನನ್ನ ತಾಯಿ ಖುಷಿಯಿಂದ ನೀಡಿ ಉಣಬೇಕ, ಖುಷಿಯಿಂದ ನೀಡಿ, ಖುಷಿಯಿಂದ ನೀಡಿ, ಖುಷಿಯಿಂದ ನೀಡಿ ಉಣಬೇಕ.
ಎಲ್ಲರಿಗೂ ನಮಸ್ಕಾರ.